ಕೊಡಿಲೆ ಕೊಡಿಲೆ ಅಂತ ಹೇಳ್ತಿರೋದು. ಕೊಡು ಕೊಡು ಕೊಡ್ಲಲ್ಲಿ ಹೇಳಿಲ್ಲ ಅಂತ ಹೇಳ್ತಿದ್ದಾನೆ.
Hi, welcome back to Keerthana YouTube channel. Guys, ಇವತ್ತು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಒಂದು ಫನ್ನಿ ಗೇಮ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲರೂ ಒಟ್ಟಿಗೆ ಸೇರಿದ್ದೀವಿ. ಆ ಗೇಮ್ ನೇಮ್ ಬಂದು ಸೃಷ್ಟಿ ಅವರು ರಿವೀಲ್ ಮಾಡ್ತಾರೆ.
ಅನುಷನೇ ಹೇಳ್ತಾಳೆ.
ಹಾ ಗೈಸ್, ಅನುಷ್ ಅವರು ಕೂಡ ಹೇಳ್ತಾರೆ.
ನಮ್ ಗುಂಡಿ ನಾವೇ ತೋಡ್ಕೊಳ್ಳೋದು.
ಗೇಮ್ ನೇಮ್ ಬಂದು ನಮ್ ಗುಂಡಿ ನಾವೇ ತೋಡ್ಕೊಳ್ಳೋ ಗೇಮು. ಗೈಸ್, ಈಗ ಗೇಮ್ ನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಈಗ ಗೇಮ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಗೈಸ್, ಈಗ ಗೇಮ್ ನ ನನ್ನಿಂದ ಸ್ಟಾರ್ಟ್ ಮಾಡ್ತಿದ್ದಾರೆ. ಬನ್ನಿ, ಹೇಗಿರುತ್ತೆ ಎಲ್ಲ ಎಂಜಾಯ್ ಮಾಡೋಣ. ಈಗ ಅಲ್ಲಿ ನೋಡಿ ಬಿಡಿ. ಹಾಯ್ ಗೈಸ್, ಈಗ ಗೇಮ್ ಸ್ಟಾರ್ಟ್ ಮಾಡ್ತಿದೀವಿ, ಬನ್ನಿ.
ಇಲ್ಲ, ಕಣ್ಮುಚ್ಚರ ನೋಡೊಂದ್ಸಲ.
ಎಲ್ಲ ಕಣ್ಮುಚ್ಚಿದ್ದೀರಾ ಪುಟೀರಾ? ಓಕೆ, ಸ್ಟಾರ್ಟ್ ಮಾಡೋಣ. ಹಾ.
Start. Stop. 3 times. ಅವಳೇ ಸ್ಟಾರ್ಟ್ ಹೇಳ್ಬೇಕು.
Start. Stop. 5 times.
Next.
ಅವಳೇ ಹೇಳ್ಬೇಕು. Start. Stop. 5 times. ಪಕ್ಕದಲ್ಲಿದ್ದ ಆ ಕಡೆದಂತೂ ಇದೆ.
ಹಾ ಗೈಸ್, ಈಗ ನಂದು 3 ಟೈಮ್ಸ್ ಚಾನ್ಸ್ ಇತ್ತು, ಸೊ ಮುಗ್ದಿದೆ. ಈಗ ನೆಕ್ಸ್ಟ್ ಯಾರು ಆಡ್ತೀರಾ? ಓಕೆ ಗೈಸ್, ಈಗ ಕುಸುಮ ಅವ್ರು ಆಡ್ತಾರಂತೆ.
ಮೈ ಕೊಡ್, ಕೈ ಕೊಡು.
ಅವಳ್ಗಲ್ಲ, ನಂಗೇನೆ.
ಎಲ್ಲ ಕಣ್ಮುಚ್ಚರ ಸಲ ನೋಡ್ಕೊ.
ಸ್ಟಾರ್ಟ್.
ಸ್ಟಾಪ್. 5 ಟೈಮ್ಸ್. ಬಾಯ್ ಮುಚ್ಕೊಂಡಿದೆ. ಸ್ಟಾರ್ಟ್. Stop. 5 times.
Wow, super. ಒಬ್ರಾದ್ಮೇಲೆ ಒಬ್ರು. ಸ್ಟಾರ್ಟ್. ಸ್ಟಾಪ್. 10 ಟೈಮ್ಸ್.
ಸೃಷ್ಟಿ ಅನ್ಕೊಂಡೆ ನಾನು. ಅದಕ್ಕೆ ಕೈ
ಗೈಸ್, ನನ್ಗೆ 10 ನಂಬರ್ ಹೇಳಿ 10 ಸಲ ಓಡ್ತಿದ್ದಾಳೆ ಇವಳು. ಓಕೆ, ಈಗ ಗೈಸ್, ಈಗ ನಮ್ಮ ಸೃಷ್ಟಿ ಅವ್ರ ಸರ್ದಿ. ಹೋಗು ಸೃಷ್ಟಿ. ಸ್ಟಾರ್ಟ್. ಸ್ಟಾಪ್. 5 ಟೈಮ್. ಫಸ್ಟ್ ನಾನೇ ಬೋಡಿನಾ? Okay, start. Stop. 6 time.
ಅಯ್ಯೋ ಬೇಡ.
Super. Start. Stop 8 times.
ಲೇ.
Super super super. Guys, ಈಗ ಅನು ಅವರು. ಓಕೆ, ಸ್ಟಾರ್ಟ್ ಮಾಡೋಣ.
ಹ್ಮ್.
Eyes close. Start.
Start. Stop. ಏ, ಅದೇ ಅದೇ
ಅದಕ್ಕೆ ಕಾಯ್ತಾವಳೆ ಗೈಸ್ ಇವಳು.
ಅದು ಜಾಸ್ತಿ ಆಯ್ತು.
ಫಸ್ಟ್ ಇಂದ.
ಕೊಡಿಲಿ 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 ಅಂತ ಹೇಳ್ತಿರೋದು. ಕೊಡು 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 ಕೊಡು. ಬೇಡ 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 ಬೇಡ. ಇಡಿ.
ಒಂದ್ ಸ್ವಲ್ಪ ಕರುಣೆ ಇರ್ಲಿ.
ಏ, ಇದೆ ಇದೆ ಇದೆ.
ಕೈ ಮುಗಿದು ಬೇಡ್ತೀನಿ, ಕರುಣೆ ಇರ್ಲಿ.
ಪ್ರೀತಿ ಇದೆ.
ಮುಂದಕ್ಕೆ ಇಡು. ಬೇಡ, ನೀನ್ ಜಾಸ್ತಿ ಆಗೈತ್ ನಿಂದು. ಇಡಿ.
Start. Stop 6 time.
Anusha, ನನ್ಗೆ ಯಾಕೋ ಡೌಟ್ ಕಡೆ ನಿನ್ ಮೇಲೆ.
ವಿಡಿಯೋ ಆನ್ ಆಗಿಲ್ವಾ? ಬಿಡು.
ಹ್ಮ್, ಆಯ್ತು.
ನೀನ್ ಹೇಳಮ್ಮ.
ಸ್ಟಾರ್ಟ್. ಈ ಸಲ ನನ್ಗೆ ಬಿದ್ರೆ ಪಕ್ಕ ನೀನೇನೋ ಗೋಲ್ಮಾಲ್ ಮಾಡ್ತಿದ್ಯ ಅಂತ ಕಣೆ. ನಾನ್ ಹೇಳಿಲ್ಲ ಅಲ್ಲಿ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಹೇಳಿಲ್ಲ ಹೇಳಿಲ್ಲ ಅಲ್ಲಿ. ಹೇಳಿಲ್ಲ ಅಂತ ಹೇಳ್ತಿದ್ದಾನೆ. Start. Stop. One time.
ಯಾರಿಗ್ ಬಿದ್ದಿದ್ದು?
ಅನು ನನಗೆ ಅಷ್ಟು ಜೋರಾಗೆ ಹೊಡೆದಿಲ್ವಲ್ಲೇ. ಅದಕ್ಕೆ ಅವ್ಳು ಹೊಡಿಬೇಕು, ಅವಳು ಹೊಡಿಬೇಕು.
ಗೈಸ್, ಈಗ ಗೇಮ್ ತುಂಬಾ ಫನ್ನಿಯಾಗಿ ಚೆನ್ನಾಗಿತ್ತು. ನಮ್ ಗುಂಡಿ ನಾವೇ ತೋಡ್ಕೊಂಡು ತುಂಬಾನೇ ಚೆನ್ನಾಗಿ ಗೇಮ್ ಆಡಿದೀವಿ, ಎಂಜಾಯ್ ಮಾಡಿದೀವಿ.
ಎಂಜಾಯ್ ಎಂಜಾಯ್, ಜಾಲಿ ಜಾಲಿ.
ಜಾಲಿ ಜಾಲಿ, ಸೃಷ್ಟಿ ಹೇಳೋ ತರ ಜಾಲಿ ಜಾಲಿ ಚೆನ್ನಾಗಿತ್ತು ಗೇಮ್.
ಮೊದ್ಲು ಮಾಡಿದ್ವಿ, ಅದು ವಿಡಿಯೋ ಏನೋ ಆನ್ ಮಾಡಿರ್ಲಿಲ್ಲ, ಆನ್ ಆಗಿರ್ಲಿಲ್ಲ.
ಗೈಸ್, ಅದಿನ್ನು ತುಂಬಾ ಚೆನ್ನಾಗ್ ಬಂದಿತ್ತು. ಬಟ್ ಆಮೇಲೆ ನೋಡ್ಕೊಂಡ್ವಿ ವಿಡಿಯೋ ಆನ್ ಆಗಿ ಆಫ್ ಆಗಿದೆ ಅಂತ. ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದೀವಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, like, share, comment and subscribe ಮಾಡಿ ಗೈಸ್. Bye, see you.
bye.